Hi guys, welcome back to my channel Sangeetha Sridhar Vlogs. ಇವತ್ತು ಕೊನೆಯ ಆಷಾಢ ಶುಕ್ರವಾರದ ದಿನದ ಒಂದು ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಅವತ್ತು ಬೆಳಿಗ್ಗೆ ಬೇಗನೆ ಎದ್ದೇಳೋಣ ಅಂತ ಡಿಸೈಡ್ ಮಾಡಿದ್ದೆ. ಸೊ ಅದೇ ಪ್ರಕಾರ ನಾನು ಒಂದು 4 ಗಂಟೆ 4:15 ಒಳಗಡೆ ಎದ್ದೆ. ಸೊ ಎದ್ದಾದಮೇಲೆ ಆ್ಯಸ್ ಯೂಶ್ವಲ್ ನಮ್ಮದು ಸ್ವಲ್ಪ ಕ್ಲೀನಿಂಗ್ ಕೆಲಸಗಳಿರುತ್ತಲ್ಲ ಹೊರಗಡೆ, ಮತ್ತು ಹೊರಗಡೆ ಎಲ್ಲ ರಂಗೋಲಿ ಹಾಕೋದು, ಮತ್ತು ಮನೆ ಕಸ ಗುಡಿಸೋದು ಒರೆಸೋದು. ಸೊ ಈ ಎಲ್ಲ ಕೆಲಸಗಳನ್ನೂ ಬೇಗ ಬೇಗ ಮುಗಿಸ್ದೆ. ನೋಡಿ, ಅಲ್ಲಿ ಚಾಮುಂಡಿ ಬೆಟ್ಟ ಎಷ್ಟು ಚೆನ್ನಾಗಿ ಲೈಟ್ಸ್ ಎಲ್ಲ ಹಾಕಿದ್ದಾರೆ. ಅಲ್ಲಂತೂ ಅಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಇಲ್ಲೂ ಕೂಡ ನಮಗೆ ಆ ಬೆಟ್ಟ ಓವರ್ ನೈಟ್ ಫುಲ್ ಲೈಟಿಂಗ್ಸಲ್ಲೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ನಾನು ನೋಡಿ ಹೊರಗಡೆ ಎಲ್ಲ ಮುಗಿಸ್ಕೊಂಡು ಬಂದು ಕೆಲಸ ಎಲ್ಲ ಮನೇಲೂ ಅಷ್ಟೇ ಕಸ ಗುಡಿಸಿ ಮನೆಯೆಲ್ಲ ಒರೆಸಾದ್ಮೇಲೆ ನಾನು ಸ್ನಾನ ಮಾಡ್ಕೊಬಂದು ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಪ್ರಸಾದಕ್ಕೆ ಸಡನ್ನಾಗಿ ಅಂದರೆ ಏನಾದರೂ ಮಾಡೋಕ್ಕಿಂತ ಮುಂಚೆ ಈಸಿಯಾಗಿ ಆಗೋಂಥದ್ದು ನಮ್ಮದು ರಸಾಯನದ ಥರ, ಅಂದರೆ ಬಾಳೆಹಣ್ಣು ಮತ್ತು ಬೆಲ್ಲ ಏಲಕ್ಕಿ ಕಾಯಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ಸೊ ಅದಾದಮೇಲೆ ಪೂಜೆ ಎಲ್ಲ ಮಾಡಿದೆ. ಮಾಡಾದಮೇಲೆ ಆರತಿ ಮಾಡಬೇಕಾಗಿತ್ತು. ಸೊ ನಾನು ಬೆಳ್ಳಿ ದೀಪದಲ್ಲಿ ತುಪ್ಪದ ಆರತಿ ಮಾಡೋಣ ಅಂತ ಅಂದ್ಕೊಂಡು ಪ್ರತಿ ವಾರ ಒಂದೊಂದು ಥರ ಆರತಿನ ನಾನು ಬೇರೆ ಬೇರೆ ಥರದ್ದು ಮಾಡ್ತಾಯಿದ್ದೆ. ಸೊ ನೋಡಿ, ಬೆಳಿಗ್ಗೆ ಇವಾಗ ಪೂಜೆ ಎಲ್ಲ ಮುಗಿದು ನಾನು ಅಷ್ಟೊತ್ತರ ಎಲ್ಲ ಹೇಳ್ಕೊಂಡು ಮಾಡೋದು. ಸೊ ಇದೆಲ್ಲ ಆಗೋಷ್ಟರಲ್ಲೇ ಒಂದು 6 ಗಂಟೆ ಆಗಿತ್ತು. ನೋಡಿ, ಅಲ್ಲಿ ಚಾಮುಂಡಿ ಬೆಟ್ಟನೂ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಲ್ಲಿ ಹೊರಗಡೆ ಏನೂ ಸೌಂಡೇ ಇಲ್ಲ, ಅಷ್ಟು ಏನು ಕಾಮ್ ಮೈಂಡೆಡಾಗಿ ನಾವು ಪೂಜೆ ಮಾಡ್ಬೋದು. ಅದಕ್ಕೇ ಹೇಳೋದು, ಬೆಳಗ್ಗೆ ಹೊತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಏನೇ ಮಾಡಬೇಕು ಅಂದ್ರೂ ಅದು ಪ್ರತಿಫಲ ಕೊಡುತ್ತೆ, ಮತ್ತು ನಮಗೂ ಕೂಡ ಕಾನ್ಸಂಟ್ರೇಷನ್ ಚೆನ್ನಾಗಿರುತ್ತೆ ಆ ಟೈಮಲ್ಲಿ ಅಂತ. ನೋಡಿ, ಆರತಿ ಮಾಡಿದೆ. ಆರತಿ ಮಾಡಾದಮೇಲೆ ನೋಡಿ, ನಮಗೆ ಅವತ್ತು ಡ್ಯೂಟಿನೂ ಇತ್ತು, ನಾನು ಕೆಲಸಕ್ಕೂ ಹೋಗಬೇಕಿತ್ತು. ಆದರೂ ನನ್ನದು ಮನೇಲಿ ಏನಿದೆ ಅದು ನನ್ನ ವರ್ಕ್ ನಾನು ಮಾಡೇ ಮಾಡ್ತೀನಿ. ಅದರಲ್ಲೂ ಈ ಪೂಜೆ ಈ ಥರದ್ದೆಲ್ಲ ನಾನು ಮಿಸ್ ಮಾಡೋಕ್ಕೋಗಲ್ಲ, ಯಾಕೆಂದರೆ ಮೊದಲಿಂದ ನನಗೆ ಪ್ರಾಕ್ಟೀಸ್ ಆಗಿರೋದು.
ನೋಡಿ, ಒಂದು ನಾವು ತುಳಸಿ ಕಟ್ಟೆಗೂ ಕೂಡ naivedya ಇಡಬೇಕು ಪ್ರತಿದಿನವೂ ಅಷ್ಟೇ. ಅಂದರೆ ಪೂಜೆ ಮಾಡುವಾಗೆಲ್ಲ ನಾವು ಯಾವಾಗ ಪೂಜೆ ಮಾಡ್ತೀವಿ ಆಗ ಮೇನ್ ದೇವ್ರ ಮನೇಲಿ ಏನು naivedya ಇಡ್ತೀವಿ, ಸೊ ಅದನ್ನೇ ಸ್ವಲ್ಪ ನಾವು ತುಳಸಿ ಕಟ್ಟೆ ಹತ್ರ ಇಡ್ಬೋದು. ಇಲ್ಲ ಮಿನಿಮಮ್ ಅಂತ ಅಂದ್ರೂ ನಾವು ದೇವ್ರಿಗೆ ಆ ಒಂದು ನೈವೇದ್ಯಕ್ಕೆ ಒಂದು ಹಾಲು ಇಟ್ಟರೂ ತುಳಸಿ ಕಟ್ಟೆಗೂ ಅಷ್ಟೇ ಒಂದು ಸ್ಪೂನಷ್ಟು ಹಾಲಾದರೂ ಹಾಕಬೇಕು. ನಾನು ತುಳಸಿ ಕಟ್ಟೆ ಹತ್ರ 2 ದೀಪ ಹಚ್ಚಿಟ್ಟಿದ್ದೆ. ನೋಡಿ, ಅಷ್ಟು ಪವರ್ಫುಲ್ ನಮಗೆ ಹೊರಗಡೆಯಿಂದನೂ ರಕ್ಷಣೆ ಮಾಡೋದೇ ನಮಗೆ ತುಳಸಿ ಗಿಡ. ಯಾವುದಾದ್ರೂ ಕೆಟ್ಟ ದೃಷ್ಟಿ ಬಿದ್ದರೆ ಫಸ್ಟ್ ಅದಕ್ಕೆ ತಾಗುತ್ತೆ ಅಂತ ಹೇಳ್ತಾರೆ. ಆ ಥರ ಪ್ರೊಟೆಕ್ಷನ್ ವೈಬ್ಸು. ನೋಡಿ, ನಾವು ಎಷ್ಟೇ ಓದಿರ್ಬೋದು, ಎಷ್ಟೇ ನಾವು ಬೇರೆ ಬೇರೆ ಕೆಲಸಗಳು ಮಾಡ್ಬೋದು, ಯಾರೇ ಆಗಿರಲಿ. ಸೊ ನಾವು ನಂಬಿರುವಂಥ ಕೆಲವು ದೈವದ ಅಂಶಗಳೇ ನಮ್ಮನ್ನು ಕಾಪಾಡೋದು ಅಥವಾ ನಮ್ಮನ್ನು ಎಚ್ಚರಿಸೋದು ಅಂತ ನಾನಂತೂ ಸಂಪೂರ್ಣವಾಗಿ ನಂಬಿದ್ದೀನಿ. ಏನೇ ಒಂದು ನಮಗೆ ನೆಗೆಟಿವ್ ಆಗ್ತಿದೆ ಅಂತ ಅನ್ನೋಷ್ಟ್ರಲ್ಲಿ ನನಗೆ ಮೊದಲೇ ಮುನ್ಸೂಚನೆ ಸಿಕ್ಬಿಡುತ್ತೆ. ಅದು ಅವ್ರವ್ರಿಗೆ ಅನುಭವ ಆದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಇಲ್ಲಾಂದರೆ ಓ ಇವ್ರಿಗೇನು ಇವ್ರಿಗೂ ಆಗ್ಬಿಡುತ್ತೆ ನಿಜವಾಗ್ಲೂ, ಏನು ಇವ್ರೇನು ದೊಡ್ಡ ಇವ್ರ ಅಂತ ಅನ್ಕೋತಾರೆ. ಬಟ್ ಆ ಥರ ಏನಿಲ್ಲ, ಅವ್ರಿಗೇನು ಅನುಭವ ಆದವ್ರಿಗೆ ಗೊತ್ತಿರುತ್ತೆ ಅದು ಏನು ಅಂತ. ಬಟ್ ನನ್ನ ಲೈಫಲ್ಲಿ ಅದು ಘಟನೆಗಳು ಆ ಥರ ಸೂಚನೆಗಳು ನಡೀತಾನೆ ಇರುತ್ತೆ ಅಂತ ಹೇಳ್ಬೋದು. ಸೊ ಅದೆಲ್ಲ ತುಂಬಾ ಇದೆ ಪ್ರಾಕ್ಟಿಕಲ್ ಆಗಿ ನಡೆದಿರೋಂಥದ್ದು. ಬಟ್ ಅದೆಲ್ಲ ಇಲ್ಲಿ ವೀಡಿಯೋಸಲ್ಲೆಲ್ಲ ಹೇಳ್ಕೊಂಡು ಶೇರ್ ಮಾಡಿದ್ರೆ ಓ ಇವ್ರದ್ದೇನು ಬೂಟಾಟಿಕೆ ಅಂತ ಅಂದ್ಕೊಬಿಡ್ತಾರೆ. ಸೊ ಅದಕ್ಕೆ ಎಲ್ಲನೂ ನಾನು ಶೇರ್ ಮಾಡೋಕ್ಕೆ ಹೋಗಲ್ಲ ಅಷ್ಟೇ. ನೋಡಿ, ತುಪ್ಪದ ಆರತಿ ಆದಮೇಲೆ ಬೆಲ್ಲದ ಆರತಿನೂ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಯಾಕೆಂದರೆ ಕೊನೆ ವಾರ ಅಲ್ವಾ, ಎಷ್ಟು ಆರತಿ ಮಾಡಿದ್ರೂ ಕಡಿಮೆನೇ ಅಲ್ವಾ ತಾಯಿಗೆ. ಎಷ್ಟು ಸರಿ ದೃಷ್ಟಿ ತೆಗೆದ್ರೂ ಕಡಿಮೆನೇ, ಎಷ್ಟು ಸರಿ ಆರತಿ ಎತ್ತಿದ್ರೂ ಕಡಿಮೆನೇ. ನಾನು ಪೂಜೆ ಮಾಡ್ತಾನೇ ಇದ್ದೆ, ಯಾಕೆಂದರೆ ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದರಿಂದ ನಂಗೆ ಟೈಮ್ ತುಂಬಾ ಇತ್ತು. ಅದಕ್ಕೋಸ್ಕರನೇ ನಾನು 6:15 ಆಗಿದ್ದರೂ ಕೂಡ ನಾನು 2-3 ಥರ ಆರತಿಗಳನ್ನೆಲ್ಲ ಮಾಡ್ತಾಯಿದ್ದೆ. ಈವ್ನಿಂಗು ಕೂಡ ಮಾಡ್ಬೋದು, ಏನಿಲ್ಲ. ಆದರೆ ಬೆಳಗ್ಗೆನೇ ಮಾಡಿಬಿಟ್ರೆ ಚೆನ್ನಾಗಿರುತ್ತಲ್ವ. ಈವ್ನಿಂಗ್ ಬೇಕಾದರೆ ಯಾರೋ ಒಂದು ದೀಪ ಹಚ್ಕೊಂಡು ಅಥವಾ ಯಾವುದಾದ್ರೂ ಒಂದು ಇಳಿ ತೆಗಿತಾರಲ್ಲ, ಆ ಥರ ದೃಷ್ಟಿ ನಿವಾರಣೆ ಆ ಥರ ಮಾಡ್ಕೋಬೋದು ಅಂತಂದ್ಬಿಟ್ಟು ರತ್ನೀರು ತೆಗಿತಾರಲ್ಲ ಆ ಥರ, ಕೆಂಪು ನೀರು ತೆಗಿತಾರಲ್ಲ ಆ ಥರ ಮಾಡೋಣ ಅಂತ ನಾನು ಬೆಲ್ಲದ ಆರತಿನೂ ಕೂಡ ಮಾಡಿಬಿಟ್ಟೆ. ಜೋಡಿ ಬೆಲ್ಲದ ದೀಪಗಳು ಹಚ್ಚೋದು. ಸೊ ಅದಾದಮೇಲೆ ನೋಡಿ, ಸೊ ಅವತ್ತು ಪೂಜೆ ದಿನ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಸ್ಯಾರಿ ಹಾಕ್ಕೊಂಡಿದ್ದೆ.
ಸೊ ನಾವು ಏನೇ ಒಂದು ಪೂಜೆ ಮಾಡಬೇಕು, ಅದು ಫಲ ಕೊಡಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ನಮಗೆ ನಿಷ್ಕಲ್ಮಶವಾದ ಮನಸ್ಸಿರಬೇಕು, ಅದೇ ಮೇನು. ಇನ್ನೇನೂ ಬೇಕಾಗಿಲ್ಲ ಆ ದೇವ್ರಿಗೆ. ಇನ್ನೇನು ಪೂಜೆ ಮಾಡಿದ್ರು ಅಥವಾ ನಮಗೇನು ಒಬ್ಬೊಬ್ರಿಗೆ ನೋಡಿ, ನಮಗೆಲ್ಲ ಕೆಲವು ಶಾಸ್ತ್ರ ಸಂಪ್ರದಾಯಗಳು ಅಥವಾ ಪೂಜೆ ವಿಧಾನಗಳು ಗೊತ್ತು, ಅದಕ್ಕೋಸ್ಕರ ನಾವು ಕೇಳಿದ್ದು ಅಥವಾ ಯಾವ್ದಾದ್ರು ಬುಕ್ಕಲ್ಲಿ ಓದ್ಬಿಟ್ಟು ನಾವು ಮಾಡ್ತೀವಿ. ಕೆಲವ್ರಿಗೆ ಒಬ್ಬೊಬ್ರಿಗೆ ಅವೆಲ್ಲ ಗೊತ್ತಿರಲ್ಲ, ಬಟ್ ಒಳ್ಳೆ ಮನಸ್ಸಿರುತ್ತೆ. ಸೊ ಅಂಥವ್ರಿಗೂ ಅಷ್ಟೇ ದೇವರು ಸಂಪೂರ್ಣ ಫಲನೇ ಕೊಡ್ತಾಳೆ ಅಂತ ಹೇಳ್ಬೋದು. ಸೊ ನಮಗೆ ಇದು ಕೆಲವು ವಿಷಯಗಳು ಗೊತ್ತಿರೋದ್ರಿಂದ ನಮಗೆ ಎಷ್ಟು ಗೊತ್ತೋ ಅಷ್ಟನ್ನು ನಾವು ಪಾಲಿಸ್ತೀವಿ. ನಮಗಿಂತ ಚೆನ್ನಾಗಿ ಇನ್ನೂ ಗೊತ್ತಿರೋರು ಇದ್ದಾರೆ, ಅಥವಾ ನಮಗಿಂತ ಇನ್ನೂ ಏನು ಗೊತ್ತಿಲ್ಲದೆ ಒಳ್ಳೆ ಮನಸ್ಸಿಟ್ಕೊಂಡಿರೋರು ಇದ್ದಾರೆ. ಸೊ ಆ ಥರ ನಮ್ಮಮ್ಮನೂ ಅಷ್ಟೇ, ಇದುವರೆಗೂ ಆ ಪೂಜೆ ಈ ಪೂಜೆ ಅಂತ ಎಕ್ಸ್ಟ್ರಾ ಪೂಜೆಗಳನ್ನ ಮಾಡಿಲ್ಲ. ಅವ್ರು ಮಾಮೂಲಿ ನಾರ್ಮಲ್ ದೇವ್ರ ಮನೆ ಪೂಜೆ, ಮನೆ ದೇವ್ರ ಪೂಜೆ ಅಷ್ಟೇ ಮಾಡ್ಕೊಂಡಿರೋದು. ನಮ್ಮ ಅಕ್ಕನೂ ಅಷ್ಟೇ. ಬಟ್ ನಾನು ಈ ಥರ ಸ್ವಲ್ಪ ಜಾಸ್ತಿ ಪೂಜೆಗಳನ್ನ ಮಾಡೋ ಅಂಥದ್ದು. ಸೊ ಆ ಥರ ನೋಡಿ. ಆಮೇಲೆ ನಾನು ದೇವ್ರ ಪೂಜೆ ಎಲ್ಲ ಆದಮೇಲೆ ಸ್ಟವ್ ಪೂಜೆ ಮಾಡಿಬಿಡೋಣ ಅಂತಂದ್ಬಿಟ್ಟು ನಾನು ಮಾಡಿದೆ. ಹಾಲು ಕಾಯಿಸ್ಬಿಟ್ಟು ಬಿಸಿನೀರು ಮತ್ತು ಹಾಲು ಇಟ್ಕೊಂಡು. ಸೊ ಏಕೆಂದರೆ ಇದೇ ಅಲ್ವಾ ಅಡುಗೆ ಮನೇಲಿ ಅನ್ನಪೂರ್ಣೇಶ್ವರಿ ಸದಾ ಇರಬೇಕು ಅಂತಂದರೆ ನಾವು ಫಸ್ಟು ಅಡುಗೆ ಮನೆ ನೀಟಾಗಿ ಶುಭ್ರವಾಗಿರಬೇಕು, ಮತ್ತು ಅಡುಗೆ ಮನೆ ಯಾವಾಗಲೂ ಕೂಡ ಒಂಥರ ಒಂದು ಬ್ಲಾಸಮ್ಡ್ ಆಗಿರಬೇಕು ಅಂತ. ಸೊ ಅಡುಗೆ ಮನೇಲಿ ಮಾತ್ರ ನಾನು ರಂಗೋಲಿ ಪುಡಿಯಿಂದ ಹಾಕಲ್ಲ, ಅಕ್ಕಿ ಹಿಟ್ಟಿಂದ ರಂಗೋಲಿ ಹಾಕೋದು ನಾನು.
ಹಾಯ್ ಗೈಸ್, ನೋಡಿ ಇವಾಗ ಇವತ್ತು ಕೊನೆಯ ಆಷಾಢ ಶುಕ್ರವಾರ. ಇವತ್ತು 6:15 ಆಗಿದೆ. ನಾನು ಇವತ್ತು ಬೆಳಿಗ್ಗೆ 4 ಗಂಟೆಗೆ ಎದ್ದಿದ್ದೆ. ಸೊ ನೋಡಿ 6:15 ಅಷ್ಟರಲ್ಲಿ ಪೂಜೆ ಎಲ್ಲ ಆಯಿತು. ಮಾಮೂಲಿ ಹೊಸಲು ಪೂಜೆ, ದೇವ್ರ ಪೂಜೆ, ಮತ್ತು ಎರಡು ಥರದ್ದು ದೀಪಗಳು ಹಚ್ತಿದೆ. ಒಂದು ತುಪ್ಪದ ದೀಪ, ಇನ್ನೊಂದು ಬೆಲ್ಲದ ದೀಪ, ಬೆಳ್ಳಿ ಬಟ್ಲಲ್ಲಿ ಒಂದು ದೀಪ. ಸೊ ಆ ಥರ ದೀಪಗಳು. ಈಚೆ ಕಡೆ ಮಣ್ಣಿನ ದೀಪ, ಹೊರಗಡೆ ತುಳಸಿ ಕಟ್ಟೆ ಹತ್ರ ಮಣ್ಣಿನ ದೀಪ. ಸೊ ಇಷ್ಟು ಹಚ್ಚಿದೆ. ಮಣ್ಣಿನ ದೀಪ ಹೊರಗಡೆ ಹಚ್ಬಿಟ್ರೆ ಇಲ್ಲಿ ಎದುರುಗಡೆ ಚಾಮುಂಡಿ ಬೆಟ್ಟ ಇದೆ. ಸೊ ಚೆನ್ನಾಗಿ ದೇವ್ರಿಗೂ ಹಿಂಗೆ ಈಚೆಯಿಂದ ಕೊಟ್ಟಂಗಾಗುತ್ತೆ ಅಂತ. ಇವತ್ತಂತೂ ನಿಜವಾಗ್ಲೂ ತುಂಬಾ ಕೊನೆಯ ಆಷಾಢ ಶುಕ್ರವಾರ ನನ್ನ ಮನಸ್ಸು ತೃಪ್ತಿಯಾಗಿ ಒಂದು ಪೂಜೆ ಮಾಡಿದೆ ಅಂತ ಹೇಳ್ಬೋದು. ಅಷ್ಟು ಅದಕ್ಕೇ ಒಲೆ ಪೂಜೆ, ಸ್ಟೌವನ್ನು ಕೂಡ ಪೂಜೆ ಮಾಡಿಬಿಟ್ಟೆ. ನೋಡಿ, ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಮನಸ್ಸಿರೋರ್ಗೆ ಎಲ್ಲರಿಗೂ ಒಳ್ಳೇದು ಮಾಡಿ ಆಶೀರ್ವಾದ ಕೊಡಲಿ, ಎಲ್ರಿಗೂ ಆಯುಸ್ಸು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you guys. ನನಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್. ನೋಡಿ, ಅಲ್ಲಿ ಚಾಮುಂಡೇಶ್ವರಿ ಫೋಟೋ ದೊಡ್ಡದೊಂದಿದೆ ನಮ್ಮ ಮನೇಲಿ. ಅಲ್ಲಿಗೆ ಬೆಲ್ಲದ ಆರತಿ ಮಾಡಿಬಿಟ್ಟು ಹೊರಗಡೆ ತೊಗೊಂಬಂದು ಇಲ್ಲಿ ಚಾಮುಂಡಿ ಬೆಟ್ಟದ ಎದುರುಗಡೆ ಇಟ್ಟಿದ್ದೀನಿ. ನೋಡಿ, ಇವತ್ತೆಲ್ಲ ಫುಲ್ ರಶ್ಶು, ಹೊರಗಡೆಯವರೇ ಬಂದಿರ್ತಾರೆ. ನಾನು ಮೊನ್ನೆ ಮದ್ದೂರಲ್ಲಿರೋ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಗೌಡಗೆರೆಯಲ್ಲಿ ಇದೆಯಲ್ಲ ಅಲ್ಲಿ ಹೋಗಿದ್ದು ಬಂದ್ವಿ. ಸೊ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ನಾನು ನೆಕ್ಸ್ಟು ಕಮಿಂಗ್ ಡೇಸಲ್ಲಿ ಇಲ್ಲಿಗೂ ಹೋಗಿದ್ದು ಬಂದ್ಬಿಡ್ತೀನಿ. ಸೊ ಎಲ್ಲ ಸರಿಯಾಗುತ್ತೆ ಅವಾಗ. ಸೊ ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಅದೊಂಥರ ನಿಜವಾಗ್ಲೂ ಒಂಥರ ಏನು ಸ್ಯಾಟಿಸ್ಫ್ಯಾಕ್ಷನ್ ಫೀಲಿಂಗ್ ಸಿಗುತ್ತೆ ನಿಜವಾಗ್ಲೂ. ಸೊ ಚೆನ್ನಾಗಿತ್ತು ಇವತ್ತು ಪೂಜೆ ಎಲ್ಲ ನಿರ್ವಿಘ್ನವಾಗಿ ಚೆನ್ನಾಗಾಯಿತು ಗೈಸ್.
ಪ್ರಸಾದ naivedya ಎಲ್ಲ ಚೆನ್ನಾಗಾಯಿತು.
ನೋಡಿ, ನಾನು ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ನಾನು ಹಾಲು ಖೀರು ಮಾಡಿದ್ದೆ. ಸೊ ಇದೇ ಬೆಳ್ಳಿ ಬಟ್ಲಲ್ಲಿ ನಾನು ದೇವ್ರಿಗೆ ಪ್ರಸಾದಕ್ಕೆ ನೈವೇದ್ಯಕ್ಕೆ ಇಡೋದು. ಸೊ ಅದಾದಮೇಲೆ ನಮಗೂ ಕೂಡ ಆಗುತ್ತೆ ಆಮೇಲೆ ಅಂತ ಅಂದ್ಬಿಟ್ಟು ನಾನು ಫಸ್ಟ್ ದೇವ್ರಿಗೆ ಇಟ್ಬಿಟ್ಟೆ ನೈವೇದ್ಯನ. ಸೊ ಪೂಜೆ ಎಲ್ಲ ಆದಮೇಲೆ ನಾನು ಕಾಫಿ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ನಾನು ನಮ್ಮ ಅತ್ತೆ ಇಬ್ಬರೂ ಬೆಳಗ್ಗೆ ಹೊತ್ತು ಅಂದರೆ ಯಾವಾಗಲಾದ್ರು ಒಂದೊಂದು ಸರಿ ಕಾಫಿ ಕುಡಿತಾ ಇರ್ತೀವಿ. ಸೊ ಅದಕ್ಕೋಸ್ಕರನೇ ಕಾಫಿ ಮಾಡೋಣ ಅಂತ ಬಂದೆ.
ಹಾಯ್ ಗೈಸ್, ನೋಡಿ ನಮ್ಮ ಮಾರ್ನಿಂಗ್ ರೊಟೀನು. ಶುಕ್ರವಾರ, ಕಡೆ ಆಷಾಢ ಶುಕ್ರವಾರ ಬೆಳಗ್ಗೆ 4 ಗಂಟೆಗೆ ಎದ್ದು ಪೂಜೆ ಎಲ್ಲ ಮುಗಿಸಿ ಇವಾಗ ತಿಂಡಿನೂ ಎಲ್ಲ ಆಗಿದೆ. ಇಲ್ಲಿ ಭಾತ ರೆಡಿ ಆಗ್ತಿದೆ, ಇಲ್ಲಿ ಶಾವಿಗೆ ಪಾಯಸ ಮಾಡಿದ್ದೀವಿ. ದೇವ್ರಿಗೂ ಪ್ರಸಾದಕ್ಕೆ ಇಟ್ಟಂಗೆ ಆಗುತ್ತೆ, ನಮಗೂ ಆಗುತ್ತೆ ಅಂದ್ಬಿಟ್ಟು ಇವಾಗ ನಾವು ಕಾಫಿ ಕುಡಿತಾ ಇದ್ವಿ. ಸೊ ಕಾಫಿ ಕುಡಿದ್ಬಿಟ್ರೆ ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗೋದು, ಯಾಕೆಂದರೆ ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದಿದ್ವಲ್ಲ ಅಂತ ಅಂದ್ಬಿಟ್ಟು. ನಮಗೆ ಸ್ವಲ್ಪ ಸ್ಟ್ರಾಂಗ್ ಇರಬೇಕು ಕಾಫಿ. ಅಲ್ಲ, ನಿಮ್ಮ ಹತ್ರ ಮಾತಾಡಿದ್ರೆ ನಮ್ಮ ಅತ್ತೆ ರೆಸ್ಪಾಂಡ್ ಮಾಡ್ತಾರೆ ನೋಡಿ. ಹಿಂಗೆ ಮಾಡಿದ್ರೇ ಕಾಫಿ ಒಂಥರ ಟೇಸ್ಟಿಯಾಗಿರುತ್ತೆ. ನಮ್ಮ ಅತ್ತೆಗೆ ನನಗೆ ಕಾಫಿ ಸ್ವಲ್ಪ ಲೈಟ್ ಇರಬೇಕು, ನಮಗೆ ಸ್ವಲ್ಪ ಸ್ಟ್ರಾಂಗ್ ಇರಬೇಕು.
ಸೊ ನೋಡಿ, ನಾವು ಕುಕ್ಕರ್ಗೆ ಕೂಗೋಕ್ಕೆ ಬಾತ್ ಮಾಡೋಕ್ಕೆ ಇಟ್ಟಿದ್ವಿ. ಸೊ ಅದು ಇಟ್ಟಾದಮೇಲೆ ನಾವು ಕಾಫಿ ಮಿಕ್ಸ್ ಮಾಡಿಕೊಂಡು ಬಂದ್ವಿ. ಯಾಕೆಂದರೆ ಮೈಂಡ್ ಸ್ವಲ್ಪ ರಿಫ್ರೆಶ್ ಆಗುತ್ತೆ ಅಂತ, ಯಾಕೆಂದರೆ ಬೆಳಗಿನ ಜಾವನೇ ಎದ್ಬಿಟ್ಟಿರ್ತೀವಲ್ವ. ಸೊ ಅದಕ್ಕೋಸ್ಕರ ನಾವು ಒಂಚೂರು ಕಾಫಿ ಕುಡಿದ್ರೆ ರಿಲ್ಯಾಕ್ಸೇಷನ್ ಆಗುತ್ತೆ. ಕಾಫಿ ಅಂದರೆ ಏನು ಲೋಟಗಟ್ಟಲೆ ಏನು ಕುಡಿಯೋದೇನಿಲ್ಲ, ಜಸ್ಟ್ ಒಂದು 2-3 ಸಿಪ್ಪಾದರೆ ಸಾಕು.
ಇಲ್ಲಿ ಸಿಗುತ್ತೆ ಅಲ್ವೋ, ಅಲ್ಲಿ ನಮ್ಮ ಕಾಲೇಜ್ ಎದುರುಗಡೆ ಒಂದೈತೆ, ಅಲ್ಲೈತೆ. ಹೋದ ವರ್ಷ 4 ವಾರನೂ ಹೋಗಿದೆ, ಈ ವರ್ಷ ಈಗ last ashada ಶುಕ್ರವಾರ ಹೋಗೋದು.
ನೋಡಿ, ಅದಾದಮೇಲೆ ನಮ್ಮ ಪಾಪುನ ಎಬ್ಬಿಸಿ ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸೋಕ್ಕೆ ಅಂತಂದ್ಬಿಟ್ಟು ಅವಳಿಗೂ ಕೂಡ ರೆಡಿ ಮಾಡಿದ್ವಿ. ಸೊ ಅವಳು ಏನೇ ಮಾಡಿದ್ರು ಅವಳ್ದು ಹಠ ಇದ್ದಿದ್ದೇನೆ. ಅವಳಿಗೆ ಚೆನ್ನಾಗಿ ಮೂಡ್ ಕರೆಕ್ಟಾಗಿದ್ದರೆ ಅವಳು ಹಾಲು ಕುಡಿತಾಳೆ ಅಥವಾ ತಿಂಡಿ ಎಲ್ಲ ತಿಂತಾಳೆ, ಇಲ್ಲ ಅಂತಂದರೆ ಅವಳದೇ ಹಠ ಅವಳಿಗೆ. ಸೊ ಅವಳು ಬೆಳಗ್ಗೆ ಹೊತ್ತು ಹಾಲು ಕುಡಿಯೋಕೆ ಒಂದೊಂದು ಸರಿ ಬೇಜಾರು ಮಾಡ್ಕೋತಾಳೆ, ಯಾಕೆಂದರೆ ಆವಾಗ ತಾನೇ ಎದ್ದಿರ್ತಾಳಲ್ವ. ತಿಂಡಿನೂ ತಿನ್ನಿಸ್ಬಿಟ್ಟು ಸಡನ್ನಾಗಿ ಹಾಲು ಕುಡಿಯೋಕ್ಕೆ ಫೋರ್ಸ್ ಮಾಡಿದ್ರೆ ಅವಳಿಗೂ ಇಷ್ಟ ಆಗೋಲ್ಲ. ಸೊ ಅದಕ್ಕೇ ನಾವು ಜಾಸ್ತಿ ಫೋರ್ಸ್ ಮಾಡೋಕ್ಕೋಗಲ್ಲ. ಸ್ಕೂಲಿಂದ ಬಂದಮೇಲೆ ಕುಡಿತಾಳೆ ಅಂತಂದ್ಬಿಟ್ಟು ನಾನು ಕೂಡ ಜಾಸ್ತಿ ಏನು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ ಒಂದೊಂದು ಸರಿ, ಏಕೆಂದರೆ ಸುಮ್ಮನೆ ಬೆಳಗ್ಗೆನೇ ಏನೇ ಕಳ್ಸೋದು ಅಂತ ಅಂದ್ಬಿಟ್ಟು ಅಷ್ಟೇ. ಆಮೇಲೆ ಸುಮ್ಮನೆ ಯಾಕೆ ಪಾಪ ಅಂತ. ಸೊ ಅವಳು ಸ್ಕೂಲ್ಗೆ ಹೋದ್ಲು. ಸ್ಕೂಲ್ಗೆ ಹೋಗಾದ್ಮೇಲೆ ನಾವು ತಿಂಡಿ ತಿಂತಾಯಿದ್ವಿ. ಸೊ ಇದಕ್ಕೆ ಬಾತ್ಗೆ ಮೊಸರು ಬಜ್ಜಿ ಮತ್ತು ಒಂದು ಸ್ವಲ್ಪ ಚಟ್ನಿ ಮಾಡ್ಕೊಂಡಿದ್ವಿ. ಸೊ ಸಾಕಲ್ವಾ ಅದೇನೆ ಅಂತ ಅಂದ್ಕೊಂಡು, ಏಕೆಂದರೆ ಆಲ್ಮೋಸ್ಟು ಈ ಥರ ಆಷಾಢ ಶುಕ್ರವಾರ ಟೈಮಲ್ಲೆಲ್ಲ ಎಲ್ಲರಿಗೂ ಬೇಗ ಆಗಲಿ ಅಂದ್ಬಿಟ್ಟು ಬಾತ್ನೇ ಮಾಡೋದು. ನೋಡಿ, ಅದಾದಮೇಲೆ ನಾನು ಕಾಲೇಜ್ಗೆ ಹೊರಡ್ತಿದ್ದೆ. ನಮ್ಮ ಮನೆಯವ್ರನ್ನ ಹಂಗೆ ಆನ್ the way drop ಮಾಡ್ತೀನಿ ಬಾ ಅಂತ ಅಂದ್ಬಿಟ್ಟು ಅವರೇ ಡ್ರಾಪ್ ಮಾಡಿದ್ರು. ಕಾಲೇಜಿಗೆ ಡ್ರಾಪ್ ಮಾಡಲಿಲ್ಲ, ಬಸ್ ಹತ್ತಕ್ಕೆ ನೆಕ್ಸ್ಟ್ ಪಕ್ಕದ ಏರಿಯಾಗೆ ಡ್ರಾಪ್ ಮಾಡಿದ್ರು. ಸೊ ನಾನು ಕಾಲೇಜ್ ಎದುರುಗಡೆ ದೇವಸ್ಥಾನ ಇರೋದು, ಬಣ್ಣಾರಿ ಅಮ್ಮ ದೇವಸ್ಥಾನ ಅಂತ. ಸೊ ಅದು ಮಧ್ಯಾಹ್ನ ಆಗಿರೋದ್ರಿಂದ ಕ್ಲೋಸ್ ಆಗಿಬಿಟ್ಟಿತ್ತು. ಇಲ್ಲಿ ನೋಡಿ ದೇವ್ರದ್ದು ಉಯ್ಯಾಲೆ. ಸೊ ಅಲ್ಲೇ ನಾನು ಹೂ ತೊಗೊಂಡೋಗಿದ್ದೆ. ಸೊ ಕಾಲೇಜಲ್ಲಿರೋ ಲೇಡೀಸ್ಗೆಲ್ರಿಗೂ ಹೂ ಕೊಟ್ಟೆ, ಮತ್ತು ದೇವ್ರಿಗೂ ಹೂ ತೊಗೊಂಬಂದು ಇಟ್ಬಿಟ್ಟು ನಾನು ಅರಿಶಿನ ಕುಂಕುಮ ಹೂವೆಲ್ಲ ತೊಗೊಂಡು ಮನೆಗೆ ಬಂದೆ. ಮನೆಗೆ ಬಂದು ದೀಪ ಹಚ್ಬಿಟ್ಟು ಆಮೇಲೆ ನಾನು ರೆಡಿ ಆದ್ವಿ.
ಕಾರಲ್ಲಿ ಟಿಶ್ಯೂ ಪೇಪರ್ ಐತೆ, ಬೇಗ ನಡೀರಿ. ಪಾಪು ಎದ್ದೇಳ, ಅದು ನಂದು ಕಣ ಚಪ್ಪಲಿ ಚಿನಿ, ದೊಡ್ಡ ಮಾಮಿ ದೊಡ್ಡವ್ರದ್ದು ಅದು.
ಸೊ ನಾನು ಕಾಲೇಜಿಂದ ಮನೆಗೆ ಬರಬೇಕಾದ್ರೆ ನಮ್ಮ ಮನೆ ಹತ್ರ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿ ಊಟ ಇತ್ತು. ಅದಕ್ಕೇ ಕೊನೆ ಶುಕ್ರವಾರ ಅಲ್ವಾ ಅಂತಂದ್ಬಿಟ್ಟು ನಮ್ಮ ಅತ್ತೆನ ಪಾಪು ಎಲ್ಲ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋದೆ. ನೋಡಿ, ಅದಾದಮೇಲೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ಇದು ಊರುಕಾತೇಶ್ವರಿ ದೇವಸ್ಥಾನ ಅಂತ, Mysore ಶ್ರೀರಾಮ್ಪುರದ ಹತ್ರ ಇರೋದು, ರಿಂಗ್ ರೋಡ್ ಹತ್ರ ಇರೋದು. ಸೊ ಈ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಮತ್ತು ಎಲ್ಲ ಒಂದು ಫಂಕ್ಷನ್ಸ್ಗಳು ಅಥವಾ ಯಾವುದಾದ್ರೂ ಈ ಥರ ಮಾಸಗಳಲ್ಲಿ ದೇವ್ರನ್ನ ತುಂಬ ಚೆನ್ನಾಗಿ ಇಲ್ಲಿ ಏನು ಫಂಕ್ಷನ್ಸ್ ಎಲ್ಲ ಮಾಡಿ ಆರ್ಗನೈಸ್ ಮಾಡ್ತಾರೆ ಪೂಜೆಗಳನ್ನೆಲ್ಲನೂ. ಸೊ ಅಲ್ಲಿ ನಾವು ಹೋಗ್ಬಿಟ್ಟು ಎಲ್ಲ ಪಾಪಗೂ ಕೂಡ ಮಂಗಳಾರತಿ ಎಲ್ಲ ಕೊಟ್ಟು ನಾವು ಮಂಗಳಾರತಿ ತೀರ್ಥ ಎಲ್ಲ ತೊಗೊಂಡ್ವಿ. ಸೊ ತೊಗೊಂಡಾದಮೇಲೆ ಅಲ್ಲೇ ಊಟ ಇತ್ತು. ಸೊ ನಾನು ಕಾಲೇಜ್ಗೆ ಹೋಗಿದ್ದು ಬಂದಿದ್ದರಿಂದ ತುಂಬ ಲೇಟ್ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ, ಆಗಲ್ಲ ಅನಿಸುತ್ತೆ, ಅಂದರೆ ಊಟ ಸಿಗುತ್ತೋ ಏನೋ ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ. ಬಟ್ ನಮ್ಮ ಅದೃಷ್ಟಕ್ಕೆ ಅಲ್ಲಿ ಊಟ ಇನ್ನೂ ಇತ್ತು, ನಡೀತಾ ಇತ್ತು.
ಇನ್ನೂ ಊಟಕ್ಕೆ ಪಂಕ್ತಿ ಲೆಕ್ಕದಲ್ಲಿ ಕೂತ್ಕೋತಾಯಿದ್ರು. ಸೊ ಅದಾದಮೇಲೆ ನಾನು ಪಾಪು ಕರ್ಕೊಂಡು ಹೋಗ್ಬಿಟ್ಟು ಅವಳ ಕೈಲಿ ಹುಂಡಿಗೆ ದುಡ್ಡು ಹಾಕ್ಸ್ಬಿಡೋಣ ಅಂದ್ಬಿಟ್ಟು, ಸೊ ಪೂಜೆ ಕೆಲಸ ಎಲ್ಲ ಮುಗಿದ್ಬಿಟ್ರೆ ಆಮೇಲೆ ಒಟ್ಟಿಗೆ ಊಟಕ್ಕೆ ಹೋಗ್ಬೋದಲ್ವ ಅಂತ ಅಂದ್ಬಿಟ್ಟು ಅವಳ ಕೈಲಿ ಹುಂಡಿಗೆ ದುಡ್ಡು ಹಾಕಿಸ್ದೆ. ಸೊ ಅದಾದಮೇಲೆ ನಮ್ಮತ್ತೆ ಅಲ್ಲಿ ಹೋಮ ಮಾಡಿದ್ರಲ್ಲ, ಆ ಹೋಮದ ಕಪ್ಪೆಲ್ಲ ತೊಗೋತಾಯಿದ್ರು. ಅದೇನಕ್ಕೆ ಅಂತಂದರೆ ತುಂಬ ಒಳ್ಳೆಯದು, ಏನು ದುಷ್ಟಶಕ್ತಿ ಏನು ಬರಲ್ಲ ಅಂದ್ಬಿಟ್ಟು. ಸೊ ಆ ಹೋಮದ ಕಪ್ಪು ಮತ್ತು ಅದನ್ನು ಹೋಮ ಮಾಡಿರ್ತಾರಲ್ಲ ಅದನ್ನೆಲ್ಲ ತೊಗೊಂಡ್ರೆ ಭಸ್ಮ ಎಲ್ಲ ತುಂಬ ಒಳ್ಳೆಯದು ಅಂತ ಅಂತಾರೆ. ಸೊ ಅದಕ್ಕೋಸ್ಕರನೇ ನಾವು ಅದನ್ನೆಲ್ಲ ಪೂಜೆದೆಲ್ಲ ಮುಗಿಸ್ಕೊಂಡು ಬಂದ್ವಿ ಊಟಕ್ಕೆ. ಸೊ ಇನ್ನೂ ಊಟ ಮಾಡ್ತಾಯಿದ್ರು, ಮತ್ತು ಎಲೆ ಹಾಕಿರೋರು ಕೂತ್ಕೊಳ್ಳೋರು ಕೂತ್ಕೋತಾಯಿದ್ರು ಊಟಕ್ಕೆ. ಸೊ ನಾವು ಹೋಗಿ ಜಾಯ್ನ್ ಆದ್ವಿ. ಅಲ್ಲಿ ಜಾಯ್ನ್ ಆದಮೇಲೆ ಅಲ್ಲಿ ಅನ್ಫಾರ್ಚುನೇಟ್ಲಿ ನಮಗೆ ಗೊತ್ತಿರಲಿಲ್ಲ, ನಾವೇ ಕರೆಕ್ಟಾಗಿ ಅಬ್ಸರ್ವ್ ಮಾಡಿಲ್ಲ. ಅಲ್ಲಿ ನಮ್ಮ ಅಕ್ಕನೂ ಕೂಡ ಬಂದ್ಬಿಟ್ಟಿದ್ದಾಳೆ, ಕೋಇನ್ಸಿಡೆನ್ಸ್, ನಮಗೂ ಗೊತ್ತಿಲ್ಲ ಅವಳು ಬಂದಿರೋದು. ಸೊ ಅದಾದಮೇಲೆ ನಮ್ಮ ಪಾಪು ಕಂಡುಹಿಡಿದ್ಲು ಅವಳನ್ನ, ದೊಡಮ್ಮ ದೊಡಮ್ಮ ಅಂತ ಅಂದ್ಕೊಂಡು. ಫಸ್ಟ್ ಏನಕ್ಕೆ ಹೋಗ್ತಿದ್ದಾಳೆ ಇವಳು, ನಮ್ಮನ್ನು ಬಿಟ್ಬಿಟ್ಟು ಓಡ್ತಾ ಇದ್ದಾಳಲ್ಲ ಅಂದ್ಬಿಟ್ಟು ನಾನು ಅವಳನ್ನ ಎಳ್ಕೊಳಕ್ಕೆ ಟ್ರೈ ಮಾಡ್ತಿದ್ರೆ ಅವಳೇನೆ ದೊಡಮ್ಮ ದೊಡಮ್ಮ ಅಂತಂದ್ಲಲ್ಲ. ಆಮೇಲೆ ನಮ್ಮ ಅಕ್ಕ ಕೂಗಿದ್ಲು. ನಾನು ಫಸ್ಟ್ ಕಾಲ್ ಮಾಡಿದ್ದೆ, ಬಟ್ ಅವಳು ಪಿಕ್ ಮಾಡಿರಲಿಲ್ಲ. ಯಾಕೆಂದರೆ ಪ್ರತಿ ವರ್ಷ ಅವರು ಬಂದೇ ಬರ್ತಾರೆ, ಯಾಕೆಂದರೆ ಅವ್ರ ಏರಿಯಾದವರೇ ಇದೆಲ್ಲ ಆರ್ಗನೈಸ್ ಮಾಡೋದು. ಸೊ ಅದಾದಮೇಲೆ ನಾವು ಊಟ ಎಲ್ಲ ಮಾಡ್ಕೊಂಡಾದಮೇಲೆ ನಾನು ಪಂಕ್ತಿ ಎಲೆನ ಎತ್ತೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೆ. ಯಾಕೆಂದರೆ ನನಗೆ ಮೊದಲಿಂದನೂ ಕೂಡ ಅಭ್ಯಾಸ ಈ ಥರ ದೇವಸ್ಥಾನದಲ್ಲಿ ಏನಾದ್ರು ಊಟಕ್ಕೆ ಕೂತ್ರೆ ಅಟ್ಲೀಸ್ಟ್ ಒಂದು 5 ಎಲೆನಾದರೂ ತೆಗಿತೀನಿ. ಅದು ಮೊದಲಿಂದನೂ ಅಭ್ಯಾಸ ಮಾಡ್ಕೊಂಬಂದ್ಬಿಟ್ಟಿದ್ದೀನಿ. ಸೊ ಆ ಥರ ಮಾಡೋದ್ರಿಂದ ಒಂದು ಒಳ್ಳೆಯದಾಗುತ್ತೆ, ದೇವಸ್ಥಾನದಲ್ಲೊಂದು ಅಳಿಲು ಸೇವೆ ಮಾಡ್ದಂಗೆ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಅದು ಮೊದಲಿಂದನೂ ರೂಢಿ, ಯಾವಾಗ ಪ್ರಾಕ್ಟೀಸ್ ಆಯಿತು ಅಂತ ಗೊತ್ತಿಲ್ಲ. ನಮ್ಮಮ್ಮ ಒಂದು ಸರಿ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ತೆಗೆಸಿದ್ರು. ಸೊ ಆವಾಗ ನಾನು ಅಬ್ಸರ್ವ್ ಮಾಡಿದ್ದು. ನೋಡಿ, ಎಲೆ ತೆಗಿತಾ ಇದ್ದೀನಿ. ಅದರಲ್ಲಿ ನಿಜವಾಗ್ಲೂ ಇದು ಪುಣ್ಯದ ಕೆಲಸ ಅಂತ ಹೇಳ್ಬೋದು, ಒಂದು ಅಳಿಲು ಸೇವೆ ಅಷ್ಟೇ, ಇನ್ನೇನಿಲ್ಲ. ಸೊ ಫಸ್ಟು ಎಲೆ ತೆಗಿಯೋರು ಊಟ ಮಾಡ್ಕೊಂಡಾದ್ಮೇಲೆ ಕೈ ತೊಳ್ಕೊಂಡು ತೆಗಿಬೇಕು. ಒಬ್ಬರು ಎಂಜಲ್ ಕೈಲಿ ತೆಗಿತಾರೆ, ಹಂಗೆ ಮಾಡಬಾರ್ದು. ಆಮೇಲೆ ನಮ್ಮ ಅಕ್ಕನ ಕೈಲೂ ತೆಗಿಸ್ತೀನಿ ನಾನೇ. ನಮ್ಮ ಅಕ್ಕ ಏನು ಈ ಥರ ಎಲ್ಲನೂ ಡೀಪ್ ಡಿಸ್ಕಷನ್ ಎಲ್ಲ ಮಾಡೋಕ್ಕೋಗಲ್ಲ ಈ ವಿಷಯದಲ್ಲಿ, ನಾನೇ ಸ್ವಲ್ಪ ಅಂತ ಹೇಳ್ಬೋದು. ಆಮೇಲೆ ನೋಡಿ, ನಮ್ಮನ್ನು ನೋಡಿಕೊಂಡು ಅವರು ಕೂಡ ಅಲ್ಲಿ ಇನ್ನೊಬ್ರು ಲೇಡಿನೂ ಇದ್ರಲ್ಲ, ಅವರು ಕೂಡ ತೆಗೆದ್ರು. ಸೊ ಒಂದಿಬ್ಬರು ಅದಾದಮೇಲೆ ನಮ್ಮನ್ನು ನೋಡ್ಕೊಂಡು ಒಂದಿಬ್ಬರು ತೆಗೆದ್ರು. ನಮ್ಮ ಅಕ್ಕ ಒಂದು 4 ಎಲೆ ತೆಗೆದಿದ್ರು. ನಾನು ತೆಗಿತಾ ಒಂದು ಲೈನ್ ಫುಲ್ ತೆಗೆದ್ಬಿಡು, ಸುಮ್ಮನೆ ಯಾಕೆ ಕೆಲಸ ಮಾಡಿದ್ರೆ ಅದು ಫುಲ್ ಮುಗಿಬೇಕು, ಒಂದು ಕೆಲಸ ಕಂಪ್ಲೀಟ್ ಆಗಬೇಕು, ಅರ್ಧಕ್ಕೆ ಬಿಡಬಾರ್ದು ಅಂದ್ಬಿಟ್ಟು ನಾವು ಒಂದು ಲೈನ್ ಫುಲ್ ತೆಗಿ ಅಂತ ಅಂದ್ಬಿಟ್ಟು ತೆಗಿಸ್ದೆ. ಒಂದು ಲೈನ್ ಅಂತಂದರೆ ಅದೇ ಒಂದು 2 ಟೇಬಲ್ ಅಷ್ಟು. ಸೊ ಅದಾದಮೇಲೆ ನಾವು ನೋಡಿ ತೆಗಿಯೋಷ್ಟ್ರಲ್ಲಿ ಸೈಕಲ್ ಗ್ಯಾಪಲ್ಲಿ ಇವಳು ಇಲ್ಲಿ ಬಂದ್ಬಿಟ್ಟಿದ್ದಾಳೆ ಹೊರಗಡೆಗೆ. ಅಲ್ಲಿ ಅಡುಗೆ ಮಾಡ್ತಾಯಿರ್ತಾರೆ, ಅಲ್ಲಿ ನೀನು ಸ್ಟವ್ ಎಲ್ಲ ಆನ್ ಮಾಡಿರ್ತಾರಲ್ವ, ಹಂಗಾದ್ರೂ ಬಂದ್ಬಿಟ್ಟಿದ್ದಾಳೆ ಅಲ್ಲಿಗೆ ಅವಳು. ಯಾಕೆಂದರೆ ಅಲ್ಲೊಂದು ದೇವ್ರ ವಿಗ್ರಹನ ಇಟ್ಟಿದ್ರು, ಅದಕ್ಕೋಸ್ಕರ ಏನೋ ಬಂದವಳೆ ಅನ್ಸುತ್ತೆ ಅವಳು.
ಸೊ ಅದಾದಮೇಲೆ ಎಲ್ಲ ಪೂಜೆ, ಊಟ, ನಮ್ಮದೇನು ಸೇವೆ ಇತ್ತು, ಅಳಿಲು ಸೇವೆ ಎಲ್ಲ ಆಯಿತು. ಆಮೇಲೆ ನಾನು ಮತ್ತೆ ನಮ್ಮ ಮನೆಯವ್ರು ಬಂದಿರಲಿಲ್ಲ ಅಲ್ವಾ, ಅವ್ರಿಗೇನೋ ಕೆಲಸ ಇತ್ತು ಅರ್ಜೆಂಟು ಅಂತಂದ್ಬಿಟ್ಟು. ಆಮೇಲೆ ಅವ್ರಿಗೊಂದು ಸ್ವಲ್ಪ ಪಾಯಸ ಇಸ್ಕೊತೀನಿ ಇರು ಅಂತಂದ್ರು. ನಾನು ಅಯ್ಯೋ ಬೇಡ ಬಿಡಿ, ಸುಮ್ಮನೆ ಏನಕ್ಕೆ ಕೊಡ್ತಾರೋ ಕೊಡಲ್ವೋ, ಅಕಸ್ಮಾತ್ ಇಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಯಾಕೆ ಅಂತ. ಆಮೇಲೆ ಕೊಟ್ಟರು ಅವರು, ಏನಿಲ್ಲ ಹಂಗೇನು ಇದು ಮಾಡ್ಕೊಳ್ಳಿಲ್ಲ. ಸೊ ಅದಾದಮೇಲೆ ನಾನು ದೇವಸ್ಥಾನದಿಂದ ಹೂ ತಂದಿದ್ನಲ್ಲ, ಅದನ್ನು ನಾನು ನಮ್ಮ ಕಾರ್ಗೆ ಹಾಕಿದೆ. ಯಾಕೆಂದರೆ ಅದೇ ಅಲ್ವಾ ನಮಗೆ ಪ್ರೊಟೆಕ್ಷನು.
ಬಾ
ಸುಮ್ಮನೆ ಆ ಹೂನ ತೊಗೊಂಡೋಗಿ ಮನೇಲಿ ಎಲ್ಲೋ ಒಂದು ಕಡೆ ಒಣಗಿಸೋದಕ್ಕಿಂತ ಈ ಥರ ಕಾರ್ ಮೇಲೆ ಹಾಕೋದು ಒಳ್ಳೇದು. ನೋಡಿ, ಇದೊಂದು ಗೇಟು. ಏನಕ್ಕೆ ಗೇಟ್ ಅಂತ ಇದ್ದೀನಿ ಅಂದರೆ ಒಂದು ದೊಡ್ಡ ಗೇಟಿನ ಕಥೆನೇ ನಡೆದೋಯ್ತು ನಮ್ಮ ಮನೆಯಲ್ಲಿ.
ಗೇಟ್ ಹಾಕಮನಿ. ಒಂದು ಹೂ ಕೊಡಿ ಹೊಸ್ಲತ್ರ.
ತಪ್ಪಿಲ್ಲದೆ ಇದ್ರೂ ಎಲ್ಲಿಗೆ ಸುಮ್ಮನೆ ಅದು ಇದು ಗೊತ್ತಲ್ವಾ, ಅಕ್ಕಪಕ್ಕದ ಮನೆ ಅಂತಂದರೆ ಗೇಟ್ ಹಾಕೊಂಡೋಗಿ ನಾವು ಗೇಟ್ ಹಾಕೊಂಬಂದರು ಒಂದೊಂದು ರಾಗಗಳು ಇದ್ದೇ ಇರುತ್ತಲ್ವ.
ಎಲ್ಲಿ ಇಲ್ಲೇ ಓ ಇಲ್ಲೇ ಪಾಪು. ಅದು ಏನಕ್ಕೆ ಕೊಟ್ಟಿರೋದು ಚಿನ್ನಿ? ಹಾಂ,
ಸೊ ಒಂದು ಗೇಟಿನ ಕತೆ ಅಂತಲೇ ಮಾಡ್ಬೋದು.
ಹೇಳೋದನ್ನು ಕೇಳು.
ಇತ್ತೀಚೆಗೆ ಈ ಒಂದು ಗೇಟ್ ವಿಷಯಗಳು ನಡೀತಾ ಇರೋದು
ದೊಮ್ಮಮ್ಮ ಮನೆಗೆ ಹೋಗಕ್ಕಾಗಲ್ಲ ಇವಾಗ. ಕೊಡಿ. ಇದು ಇಲ್ಲಿ ಇಡಬೇಕು, ಓಕೆನಾ?
ನೋಡಿ. ಅದಾದಮೇಲೆ ಅಲ್ಲಿಂದ ದೇವಸ್ಥಾನದಿಂದ ತಂದಿದ್ದ ಹೂಗಳನ್ನ ಹೊಸ್ಲತ್ರ ನಮ್ಮ ಪ್ರೊಟೆಕ್ಷನ್ ವೈಬ್ಸ್ಗೆ ಅಂತ ಇಡ್ಬೋದು.
ಬಾ ಹಿಂದಕ್ಕೆ.
ಯಾಕೆಂದರೆ ಆ ಹೂಗಳನ್ನ ನಾವು ಬೇರೆ ದೇವ್ರುಗಳಿಗೆ ಮುಡಿಸ್ಬಾರ್ದು. ಸೊ ಅದಕ್ಕೋಸ್ಕರ ಕಾರ್ಗೆ ಮತ್ತು ನಮ್ಮ ಹೊಸ್ಲತ್ರ ಇಟ್ಕೋಬೋದು ಅಥವಾ ಬಾಗಿಲಿಗೆ ಹಾಕೋಬೋದು. ಸೊ ಈ ಥರ ಎಲ್ಲ ಮಾಡ್ಬೋದು ಗೈಸ್.
ಹಾಯ್ ಫ್ರೆಂಡ್ಸ್, ಇವತ್ತು ಕೊನೆ ಆಷಾಢ ಶುಕ್ರವಾರ. ಎಲ್ಲ ಬೆಳಗ್ಗೆಯಿಂದ ಪೂಜೆ, ಕಾಲೇಜ್ಗೆ ಹೋಗಿದ್ದು ಬಂದು ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ದು, ಅಲ್ಲೂ ಊಟ ಮಾಡಿಕೊಂಡು ಪ್ರಸಾದ ತೊಗೊಂಡು ಬಂದ್ವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಮನೇಲೂ ಕೂಡ ದೀಪ ಹಚ್ಬಿಟ್ಟೆ ಹೋಗಿದ್ದೆ ದೇವಸ್ಥಾನಕ್ಕೆ. ಚಿನ್ನಿ ಇಲ್ಲಿ ನೋಡು, ಹಾಯ್ ಏನಮ್ಮ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತಮ್ಮ ಹೇಳು. ಮಾಮಿ ನೋಡಿದೆ ಅಂತ ಹೇಳು. ಮಾಮಿ ಮಾಮಿ.
ಸೊ ನೋಡಿ, ಅಲ್ಲಿ ಇವತ್ತು ಎಷ್ಟು ತುಂಬಾ ಬಿಗ್ ಡೇ ಅಂತ ಹೇಳ್ಬೋದು. ಬೆಳಗ್ಗೆ 4 ಗಂಟೆಗೆದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಮನೆ ಪೂಜೆ ಎಲ್ಲ ಮುಗಿಸಿ, ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದು ಬಂದು ತಿರ್ಗಾ ನಮ್ಮ ಮನೆ ಜನಗಳನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಊಟಕ್ಕೆ ಕರ್ಕೊಂಡೋಗಿ ಹೊರಗಡೆಗೆ, ಅಂದರೆ ಊಟಕ್ಕೆ ಅಂದರೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲೇ ಊಟ ಇತ್ತು ಅಂತ ಅಂದ್ಬಿಟ್ಟು. ಈ ಮನೇಲಿ ಊಟ ಮಾಡಲೇ ಇಲ್ಲ, ಮನೇಲಿ ಅಡುಗೆ ಮಾಡಿಬಿಟ್ಟಿದ್ರು ಮತ್ತೆ. ಸೊ ಅದನ್ನೇ ನಾವು ನೈಟ್ ಊಟ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಇದು ಮಾಡಲಿ ಹಂಗೆ ಇಟ್ಬಿಟ್ಟಿದ್ವಿ, ಬಿಸಿ ಮಾಡ್ಕೊಂಡು ಮಾಡ್ಕೊಳ್ಳೋಣ ಏನಾಗಲ್ಲ ಅಂತ. ಸೊ ಅಲ್ಲಿಗೆ ಹೋಗಿದ್ದು ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ನಮ್ಮ ಪಾಪು ಅಂತೂ ಮಧ್ಯಾಹ್ನ, ಇತ್ತೀಚೆಗಂತೂ ಮಧ್ಯಾಹ್ನ ಮಲಗ್ತಾನೆ ಇಲ್ಲ, ನಮ್ಗೆ ರೆಸ್ಟೂ ಇಲ್ಲ. ಸೊ ಈವ್ನಿಂಗ್ ಆಗ್ತಿದ್ದಂಗೆ ನಾನು ಈಚೆ 2 ದೀಪ ಹಚ್ಚಿಟ್ಬಿಟ್ಟು ಆಲ್ರೆಡಿ ಅಂದರೆ ಆ್ಯಸ್ ಯೂಶ್ವಲ್ ದೇವ್ರಿಗೆ ದೀಪ ಹಚ್ಬಿಟ್ಟು ಸಾಂಬ್ರಾಣಿ ಎಲ್ಲ ಕೊಡ್ತೀನಿ ಇಷ್ಟೊತ್ತಲ್ಲಿ. ಸೊ ಪೂಜೆಗಳನ್ನೆಲ್ಲ ನಾನು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಸೊ ಈವ್ನಿಂಗು ಕೂಡ ಮಾಡಬೇಕು ಆವಾಗಲೇ. ನೋಡಿ, ಏನು ರಿಚುವಲ್ ಇದೆ, ಏನು ನಮಗೆ ಮೊದಲಿಂದ ಬಂದಿದೆ ಪದ್ಧತಿ, ಅದನ್ನು ಹೆಂಗಾದರೂ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು. ಏಕೆಂದರೆ ಒಬ್ಬೊಬ್ಬರು ಟೈಮ್ ಇರಲ್ಲ ಅಂತಂದರೆ. ಸೊ ಟೈಮ್ ಇರೋದಂತಲ್ಲ, ಎಲ್ಲರಿಗೂ ಸೇಮ್ ಟೈಮಿಂಗ್ಸ್ ಇರೋದು. ನಾವು ಅದನ್ನು ಹೇಗೆ ಅದನ್ನು ಮ್ಯಾನೇಜ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಅಷ್ಟೇ.
ನೋಡಿ, ಮಂಗಳಾರತಿ ಎಲ್ಲ ಆಯಿತು. ತಿರ್ಗಾ ಎಲ್ಲ ಸಾಂಬ್ರಾಣಿ ಹೊಗೆ ಎಲ್ಲ ಕೊಟ್ಬಿಟ್ಟು ಅಡುಗೆಗೇನು ನಾವು ಯೋಚನೆ ಮಾಡೋಂಗಿರಲಿಲ್ಲ. ಆಲ್ರೆಡಿ ಮಧ್ಯಾಹ್ನ ಮಾಡಿದ್ದಿತ್ತು, ಅದನ್ನೇ ಬಿಸಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಜಾಸ್ತಿ ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಸೊ ನೋಡಿ, ಇದಾಗಿತ್ತು ಇವತ್ತಿನ ಒಂದು ಆಷಾಢ ಶುಕ್ರವಾರದ ಕೊನೆಯ ಆಷಾಢ ಶುಕ್ರವಾರದ ವ್ಲಾಗ್. ಈ ವರ್ಷದ ಕೊನೆಯ ಆಷಾಢ ಶುಕ್ರವಾರ ಅಂತ ಹೇಳ್ಬೋದು. ನಾವು ಆಷಾಢ ಶುರು ಆಗೋಕ್ಕಿಂತ ಮುಂಚೆ ಹೋಗಿದ್ದು ಬಂದಿದ್ವಿ ಚಾಮುಂಡಿ ಬೆಟ್ಟಕ್ಕೆ. ಆಷಾಢದಲ್ಲ ಆಗಲಿಲ್ಲ ಹೋಗೋಕ್ಕೆ, ಏಕೆಂದರೆ ಆವಾಗಲೇ ಸಖತ್ತು ರಶ್ ಇರುತ್ತೆ, ಹೊರಗಡೆಯವರೆಲ್ಲ ಬಂದಿರ್ತಾರೆ. ಅದು ಅಲ್ಲದೆ ನಾವು ಮಗುನ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಲೈನಲ್ಲೆಲ್ಲ ಸುಮ್ಮನೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ನಮ್ಮದು ಚಾಮುಂಡಿ ಬೆಟ್ಟಕ್ಕೆ ಒಂದು ಹರಕೆ ಇದೆ, ಅದನ್ನು ತೀರಿಸಲೇಬೇಕು ಒಟ್ಟಿನಲ್ಲಿ. ಸೊ ನೋಡೋಣ ಯಾವಾಗ ದೇವರು ನಮಗೆ ಅದನ್ನು ಟೈಮ್ ಮಾಡಿಕೊಡ್ತಾಳೆ ಅಂತ ಅಂದ್ಬಿಟ್ಟು. ನೋಡಿ, ಪೂಜೆ ಎಲ್ಲ ಮಾಡಬೇಕು. ಹೊರಗಡೆ ಅಕಸ್ಮಾತ್ ಹೊರಗಡೆ ಹೋಗೋಕ್ಕಾಗಲಿಲ್ಲ ಅಂದವರು ಮನೆಯಲ್ಲೇ ನೀಟಾಗಿ ಮನೇನ ಕ್ಲೀನ್ ಮಾಡಿಕೊಂಡು ಇರೋ ಜಾಗನ ಶುಚಿಯಾಗಿಟ್ಕೊಂಡು ದೇವ್ರ ಪೂಜೆನ ಮಾಡಬೇಕು. ಅದೇ ಆ ದೇವ್ರಿಗೆ ಸಲ್ಲುತ್ತೆ ಅಂತ ಹೇಳ್ಬೋದು. ಅಷ್ಟು ದೂರ ಹೋಗೋಕೆ ಆಗದೇ ಇದ್ದವ್ರಿಗೆ ಹೇಳ್ತಾ ಇರೋದು. ಹೋಗೋ ಅನುಕೂಲ ಇದ್ದರೆ, ಟೈಮ್ ಇದ್ದರೆ, ಅಥವಾ ಹೋಗೋಕ್ಕೆ ಎಲ್ಲ ಒಂದು ಫೆಸಿಲಿಟೀಸ್ ಆದರೆ ಹೋಗಿದ್ದು ಬರ್ಬೋದು. ಇಲ್ಲ ಅಂತಂದರೆ ನಾವು ಮನೇಲೇ ಅಚ್ಚುಕಟ್ಟಾಗಿ ಮಾಡ್ಬೋದು. ನಾವು ಕರೆಕ್ಟಾಗಿ 1 ಅವರು ಟೈಮ್ ಕರೆಕ್ಟಾಗಿ ಕೊಟ್ಬಿಟ್ರೆ ಪ್ಲ್ಯಾನ್ ಮಾಡ್ಕೊಂಡು ನಾವು ಮಾಡಿಬಿಡ್ಬೋದು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ guys. Bye, take care and ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ.